7 ಮಿನಿಟ್ಸ್ ಕೊಟ್ಟರೆ ಸಾಕು, ಫ್ರೆಶ್ ಆಗಿ ಕೇಕ್ನ ಪ್ರಿಪೇರ್ ಮಾಡ್ತೀವಿ.
ಸಂಪೂರ್ಣವಾಗಿ ಎಗ್ಲೆಸ್ ಕೇಕ್ನ ತಯಾರು ಮಾಡ್ತಾರೆ. ಅದು 7 ಮಿನಿಟ್ಸಲ್ಲಿ, 7 ನಿಮಿಷದಲ್ಲಿ ಮಾಡೋ ಅಂಥದ್ದು ಅಂತಂದರೆ ಅದು ಒಂಥರ ನಮಗೆ ಒಂದು ಆಶ್ಚರ್ಯ.
ಫುಲ್ಲು ಕೇಕ್ ಫಿನಿಶ್ ಮಾಡಿದ್ದು. ಸೊ ಇವನ್ ಟೆಕ್ಸ್ಚರು, ಕಲರು, ಟೇಸ್ಟು ತುಂಬ ಚೆನ್ನಾಗಿದೆ.
ನ್ಯೂ ಟೌನಲ್ಲಿ ನಮ್ಮ ಶಾಪ್ ಓಪನ್ ಆಗಿದೆ, 7th heaven. ಇದೊಂದು ಪ್ಯೂರ್ ವೆಜಿಟೇರಿಯನ್ ಕೇಕ್ ಶಾಪು. ನಾವು ಮಂಗಳೂರಿಂದ ಬೆಳಗಾವಿ ತನಕ ಆಲ್ಮೋಸ್ಟ್ 10-20 ಔಟ್ಲೆಟ್ ನಡೆಸ್ತಾ ಇದ್ದೀವಿ. ಫಸ್ಟ್ ಟೈಮ್ ನಮ್ಮ ಟೀಮ್ ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಸೊ ನಿಮಗೆ ಒಂದು ಒಳ್ಳೆ ಪ್ಯೂರ್ ವೆಜಿಟೇರಿಯನ್ ಕೇಕ್ಸ್ ಬೇಕಂದರೆ 7th heaven new ಟೌನಲ್ಲಿರೋ ಡಾಕ್ಟರ್ ಅಗರ್ವಾಲ್ ಹಾಸ್ಪಿಟಲ್ ಎದುರುಗಡೆ ಇದೆ. ಬನ್ನಿ, ನಾವು ಸ್ಪೆಷಲೈಸ್ಡ್ ಇನ್ನು 7 ನಿಮಿಷದಲ್ಲಿ ಕೇಕ್ನ ನಿಮಗೆ ಕೊಡ್ತೀವಿ. ಕೌಂಟ್ರಲ್ಲಿ ಇಲ್ಲ ಅಂತ ಹೇಳಿದ್ರು ನೀವು ಜಸ್ಟ್ 7 ಮಿನಿಟ್ಸ್ ಕೊಟ್ಟರೆ ಸಾಕು, ಫ್ರೆಶ್ ಆಗಿ ಕೇಕ್ನ ಪ್ರಿಪೇರ್ ಮಾಡ್ತೀವಿ. ಇಲ್ಲಿ ಯಾವುದೇ ಥರದ ಸೆಂಟ್ರಲೈಸ್ಡ್ ಕಿಚನ್ ಇಲ್ಲ, ಅಂಗಡಿಯೊಟ್ಟಿಗೆ ಕೇಕ್ ಎಲ್ಲ ಮೇಕಿಂಗ್ ನಡೆಯುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಫ್ರೆಶ್ ಆಗಿ ಸಿಗುತ್ತೆ. ಅದಲ್ಲದೆ ಇಲ್ಲಿ ನಾವು ಕಸ್ಟಮೈಸ್ಡ್ಗೆ ತುಂಬಾ ಒಂದು ಪ್ರಸಿದ್ಧವಾದ ಒಂದು ಔಟ್ಲೆಟ್ ಅಂತಲೇ ಹೇಳ್ತೀನಿ. ಸೊ ನೀವು ಪಿಂಟ್ರೆಸ್ಟು, ಇನ್ಸ್ಟಾಗ್ರಾಮು ಎಲ್ಲಿಂದನೂ ಒಂದು ಇಮೇಜ್ ತಗೊಬಂದ್ರೂ ನಾವು ಅದೇ ಥರ ಒಂದು ರೆಪ್ಲಿಕಾ ಮಾಡೋ ಒಂದು ಏನಂದರೆ ಸಾಮರ್ಥ್ಯನ ಹೊಂದಿದ್ದೀವಿ. ಸೊ ನೀವು ನಮ್ಗೆ ಆದಷ್ಟು ಚಾಲೆಂಜ್ ಮಾಡಿ, ನಾವು ಡೆಲಿವರಿ ಮಾಡೋದನ್ನು ಮತ್ತೆ ಮತ್ತೆ ನಿಮಗೆ ಕೊಡ್ತಾನೆ ಇರ್ತೀವಿ. ಸೊ ವಿಸಿಟ್ ಮಾಡಿ, ಪ್ಯೂರ್ ವೆಜಿಟೇರಿಯನ್ ಕೇಕ್ಸ್ನ ಟ್ರೈ ಮಾಡಬೇಕಂದ್ರೆ ನೀವು ಯಲಹಂಕ ನ್ಯೂ ಟೌನಲ್ಲಿರೋ 7th ಹೆವನ್ಗೆ ವಿಸಿಟ್ ಮಾಡಿ. ಶಾಪ್ ಸಿಗುತ್ತೆ. ಇಲ್ಲಿ ಏನಂತ ಹೇಳಿದ್ರೆ ನಿಮಗೆ ಪ್ರತಿಯೊಂದು ಫ್ರೆಶ್ ಆಗಿ ನಾವು ಪ್ರಿಪೇರ್ ಮಾಡಿಕೊಡ್ತೀವಿ. ಹಾಗೆ ಇಲ್ಲಿ ಯಾವುದೇ ಥರದ ಕಲರ್ನ ಬಳಸೋದಿಲ್ಲ, ಅದು ಮೇಯ್ನ್ ನಾವು ಇದು ಇರುತ್ತೆ. ಸೊ ಎಲ್ಲ FSSAI ಗೈಡ್ಲೈನ್ಸಲ್ಲಿ ಏನಿರುತ್ತೆ ಅದೇ ಥರದಲ್ಲಿ ನಿಮಗೆ ಇಲ್ಲಿ ಕೇಕ್ ಪ್ರಿಪೇರ್ ಆಗುತ್ತೆ. ಮತ್ತು ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಯಾವುದೇ ಥರದ ಎಗ್ ಬಳಸೋದಿಲ್ಲ. ಇದೊಂದು ಪ್ಯೂರ್ ವೆಜಿಟೇರಿಯನ್ ಕೇಕ್ ಶಾಪು. ಪ್ರತಿಯೊಂದೂ ಒಂದು ಹೈ ಕ್ವಾಲಿಟಿ ಇಂಗ್ರೀಡಿಯೆಂಟ್ನ ಬಳಸಿ ನಾವಿಲ್ಲಿ ಪ್ರಿಪೇರ್ ಮಾಡ್ತೀವಿ. ಬಂದು ಟ್ರೈ ಮಾಡಿ, ನೀವೇ ಆವಾಗ ಅಪ್ರಿಷಿಯೇಟ್ ಮಾಡೋಕ್ಕೆ ಶುರು ಮಾಡ್ತೀರಾ. karnataka ದಲ್ಲಿ ನಮ್ಮದೇ ಆದ ಒಂದು ಟೀಮಲ್ಲಿ ನಾವು ಒಂದು ನಡೆಸ್ತೀವಿ, ಲೈಕ್ ಗ್ರೂಪ್ ಆಗಿ ನಡೆಸ್ತೀವಿ, ಒಂದು ಕಂಪ್ನಿ ಥರನೇ. ಸೊ ಅದನ್ನು ಹೇಳಬೇಕಂದ್ರೆ ಬೆಂಗಳೂರಿಗೆ ನಮ್ಮದು ಫಸ್ಟ್ ಔಟ್ಲೆಟು. ಬೆಂಗಳೂರಲ್ಲಿ ಬೇರೆ ಔಟ್ಲೆಟ್ಸು ಇದೆ, ಬಟ್ ನಮ್ಮ ಟೀಮಲ್ಲಿ ನಡೆಸ್ತಾ ಇರೋಂಥ ಒಂದು ಕೇಕು ನೀವು ಮಂಗಳೂರಲ್ಲಿ ವಿಸಿಟ್ ಮಾಡಿರ್ಬೋದು, ಹುಬ್ಳಿ, ಧಾರವಾಡ, ದಾವಣಗೆರೆ, ಬೆಳಗಾವಿ, ಚಿಕ್ಕಮಗಳೂರು, ಶಿವಮೊಗ್ಗ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಅವೆಲ್ಲ ಒಂದು ನಮ್ಮದೊಂದು ಟೀಮಲ್ಲಿ ನಾವು ನಡೆಸ್ತೀವಿ. ಸೊ ನಮ್ಮೆಲ್ಲ ಟೀಮ್ ಒಟ್ಟಾಗಿ ನಾವು ಬ್ಯಾಂಗ್ಳೂರು ಮಾರ್ಕೆಟ್ಗೆ ಫಸ್ಟ್ ಟೈಮ್ ಇಳಿದಿರೋದು. ಸೊ ನಿಮಗೆ ಬೇರೆ ಎಲ್ಲೇ ಟ್ರೈ ಮಾಡಿದ್ರು ನಮ್ಮೆಲ್ಲ ನಾನು ಮೆನ್ಷನ್ ಮಾಡಿರೋ ಔಟ್ಲೆಟಲ್ಲಿ ಒಂದೇ ಥರದ ಟೇಸ್ಟ್ ಸಿಗುತ್ತೆ. ಯಾಕಂದರೆ ನಮ್ಮ R&D ಇರ್ಬೋದು, ಎಲ್ಲದೂ ಒಂದೇ ನಡೆಯೋದ್ರಿಂದ ಆ ಒಂದು ಯೂನಿಕ್ನೆಸ್ ನಿಮಗೆ ಸಿಗುತ್ತೆ.
ಭಾಳ ಸಂತೋಷ ಆಯಿತು, ಭಾಳ ಟೇಸ್ಟ್ಫುಲ್ ಆಗಿದೆ. ಆಮೇಲೆ ಅದ್ರ ಬಗ್ಗೆ ಕೇಳ್ಪಟ್ವಿ. ಸಂಪೂರ್ಣವಾಗಿ ಒಂದೇ ಒಂದು ಯಾವುದೇ ಈಗ ನಾವು ಬೇರೆ ಸ್ಟಾಲ್ಗಳಿಗೆ ಹೋದಾಗ ಎಗ್ಲೆಸ್ ಅವೆಲ್ಲ ಕನ್ಫ್ಯೂಷನ್ಸ್ ಇರುತ್ತೆ. ಇಲ್ಲೇನಿಲ್ಲ, ಎಲ್ಲ ಸಂಪೂರ್ಣವಾಗಿ ವೆಜಿಟೇರಿಯನ್ ಅಂತೆ. ಸಂಪೂರ್ಣವಾಗಿ ಎಗ್ಲೆಸ್ ಕೇಕ್ನ ತಯಾರು ಮಾಡ್ತಾರೆ. ಅದು 7 ಮಿನಿಟ್ಸಲ್ಲಿ, 7 ನಿಮಿಷದಲ್ಲಿ ಮಾಡೋ ಅಂಥದ್ದು ಅಂತಂದರೆ ಅದು ಒಂಥರ ನಮಗೆ ಒಂದು ಆಶ್ಚರ್ಯ, 7 ನಿಮಿಷದಲ್ಲಿ ಹೆಂಗೆ ಮಾಡ್ತಾರೆ ಅಂತ. ಸೊ ನಾವು ಬೇರೆ ಕಡೆ ಎಲ್ಲ ತಿರುಗಾಡಿದ್ವಿ, ಫಾರಿನ್ ಕಂಟ್ರೀಸ್ ಎಲ್ಲ. ಈ ಕಾನ್ಸೆಪ್ಟ್ ಅಂತೂ ನಾವು ಎಲ್ಲೂ ನೋಡಲಿಲ್ಲ. ಹೊಸ ಕಾನ್ಸೆಪ್ಟು. ಆಲ್ ಓವರ್ ಇಂಡಿಯಾ 300-400 ಬ್ರಾಂಚಸ್ ಇದೆಯಂತೆ. ಆಮೇಲೆ ತುಮಕೂರಲ್ಲೂ ಬ್ರ್ಯಾಂಚು, ಚಿತ್ರದುರ್ಗ ಬ್ರ್ಯಾಂಚ್ ಎಲ್ಲ ಮಾಡಿದ್ದಾರೆ. ಸೊ ನಮ್ಮ ಜೀವನ್ ಆ್ಯಂಡ್ ಟೀಮ್ ಏನಿದ್ದಾರೆ, ಈ ಒಂದು ಇನೋವೇಟಿವ್ ಕಾನ್ಸೆಪ್ಟ್, ಹೊಸ ಕ್ರಿಯೇಟಿವ್ ಕಾನ್ಸೆಪ್ಟು. ಮತ್ತು ಇವತ್ತು ಎಲ್ಲರೂ ಗೋ ವೆಜ್ ಅಂತ ಅದರಲ್ಲೂ ಎಲ್ಲದರಲ್ಲೂ ನೋಡ್ತಾರೆ. ಇವಾಗ ಆರ್ಗ್ಯಾನಿಕ್ ಲೈಫ್ ಸ್ಟೈಲ್ ಬಂದಿದೆ, ಆದಷ್ಟು ಗೋ ಗ್ರೀನ್ ಅನ್ನೋ ಥರ ಇದೆ. ಸೊ ಇಲ್ಲಿ ಸಂಪೂರ್ಣವಾಗಿ ಅದು ಗ್ರೀನ್ ಗ್ರೀನ್ ಮಯ ಅಂತಲೇ ಹೇಳ್ಬೋದು. ಅಂಥದ್ರಲ್ಲಿ ಕೇಕ್ ಮಾಡೋದು, ಇದು 7 ನಿಮಿಷದಲ್ಲಿ ಫ್ರೆಶ್ ಆಗಿ ಮಾಡೋ ಅಂಥ ಕಾನ್ಸೆಪ್ಟು ಭಾಳ ಇವತ್ತಿನ ಒಂದು ಸನ್ನಿವೇಶಕ್ಕೆ, ಇವತ್ತಿನ ಹೆಲ್ತ್ ಕಾನ್ಷಿಯಸ್ ಪೀಪಲ್ಗೆ ಮತ್ತು ಇವತ್ತಿನ ಜನ್ರೇಷನ್ ಏನಿದ್ದಾರೆ, ಜೆನ್ಜಿ ಅಂತ ಏನು ಕರಿತೀವಲ್ಲ, ಇವತ್ತಿನ ಹುಡುಗರುಗಳಿಗೆ ಭಾಳ ಲೈಕ್ ಆಗುತ್ತಿದ್ದು. ಲೊಕೇಶನು ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಲೊಕೇಶನ್ನು. ಈ ರಸ್ತೆಯಲ್ಲಿ ಬೇಕಾಗಿತ್ತು ಇಂಥ ಒಂದು ಸ್ಟೋರು ಅಂತ ನಾನಂತೂ ಇವರಿಗೆ ಶುಭ ಹಾರೈಸಿ, ಏನು ಸ್ಟೋರ್ಗಳ ಮೇಲೆ ಸ್ಟೋರ್ ಮಾಡ್ತಾನೇ ಇದ್ದಾರೆ ಇವರು ಟೀಮು, ಜೀವನ್ ಆ್ಯಂಡ್ ಟೀಮ್ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ ಹೇಳ್ತಾ, ಇವ್ರ ಬಿಸ್ನೆಸ್ಸು ಕೂಡ ಡಬಲ್ ಆಗಲಿ, ಇವ್ರ ಕಸ್ಟಮರ್ಸ್ ಎಲ್ಲ ಹ್ಯಾಪಿಯಾಗಿರ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಈಗ ಜಸ್ಟ್ ಟೇಸ್ಟ್ ಮಾಡ್ಲಿಕ್ಕೆ ಕೊಟ್ಟರು, ಭಾಳ ಚೆನ್ನಾಗಿದೆ ಟೇಸ್ಟು. ಹಾಗಾಗಿ ಮತ್ತೆ ಅವರಿಗೆ ಶುಭ ಕೋರಿ, ಅವರ ಏನೇನು ಇನ್ನೇನು ಅಭಿಲಾಷೆಗಳಿದೆ, ಅವ್ರ ಕನಸುಗಳಿದೆ, ಎಲ್ಲದಕ್ಕೂ ಕೂಡ ನಾವು ಶುಭವನ್ನು ಕೋರಿ, ನಾವು ಶುಭ ಹಾರೈಸ್ತೀನಿ ಅವರಿಗೆ ಅಂತ ಹೇಳ್ತೀನಿ ಮತ್ತೊಮ್ಮೆ.
ನನ್ನ ಹೆಸರು ಲ್ಯಾನ್ಸ್ ಅಂತ, ನಾನು JP Nagar 7 ಫೇಸಿಂದ ಬಂದಿದ್ದೀನಿ.
ಓಕೆ ಸರ್, ಕೇಕ್ ಟೇಸ್ಟ್ ಮಾಡಿದ್ರಿ, ಹೇಗಿತ್ತು ಕೇಕ್ ಎಲ್ಲ?
ಓಕೆ, ಕೇಕ್ ತುಂಬ ಚೆನ್ನಾಗಿತ್ತು.
ಓಕೆ
ನಾರ್ಮಲಿ ನನಗೆ ಆ ಕ್ರೀಮ್ಸ್ ಎಲ್ಲ ಬೇರೆ ಕಡೆ ಇಷ್ಟ ಆಗಲ್ಲ, ಬಟ್ ನನಗೆ ಗೊತ್ತಿದ್ದಂಗೆ ಇದೇ ಫಸ್ಟ್ ಟೈಮ್ ನಾನೊಂದು ಫುಲ್ ಕೇಕ್ ಫಿನಿಶ್ ಮಾಡಿದ್ದು.
ಓಕೆ Okay,
So even texture, colour, even taste ತುಂಬ ಚೆನ್ನಾಗಿದೆ.
ಅದ್ಭುತವಾಗಿದೆ ಕೇಕು. ಆಮೇಲೆ ಇದರಲ್ಲಿ ಹೇಳ್ತಾರೆ ಎಗ್ಗಿರಲ್ಲ ಅಂತ, ಯಾವ ಥರ ಅನಿಸ್ತು ಸರ್?
ಹಾಂ, ತುಂಬ ಇಲ್ಲ, ಯಾವುದೂ ಡಿಫ್ರೆನ್ಸ್ ಕಾಣಿಸಲ್ಲ.
ಹಾಂ ಹಾಂ,
ಸೊ ಟೇಸ್ಟಿಯಾಗಿದೆ. ನಾನು ಹೇಳ್ದಂಗೆ ಒಂದು ಕಂಪ್ಲೀಟಾಗಿ ಒಂದು ಕೇಕ್ ಫಿನಿಶ್ ಮಾಡಿದೆ. ಸೊ ಖಂಡಿತ ಖಂಡಿತ ಕೆಲವರಿಗೆ ಎಗ್ಗಿಂದ ಅಲರ್ಜಿ ಇರ್ತದೆ, ಅಥವಾ ಕೆಲವರು non veg only veg prepare ಮಾಡೋರು ಇರ್ತಾರೆ.
ಬೇರೆಯವ್ರಿಗೆ ರೆಫರ್ ಮಾಡ್ಬೋದಾ ನೀವು?
ಸೊ ಅವರಿಗೆಲ್ಲ ಇದು ಹೇಳಿ ಮಾಡಿಸಿದ ಕೇಕು. ಸೊ ನಾವು ಖಂಡಿತವಾಗಿಯೂ ಎಲ್ರಿಗೂ ರೆಫರ್ ಮಾಡ್ತೀವಿ, ನಾವು ಫ್ರೆಂಡ್ಸ್ ಸರ್ಕಲ್ ಅವರಿಗೆಲ್ಲ. ಸೊ ಒಂದು ಸತಿ ತಿಂದರೆ ಆಮೇಲೆ ನಾವು ಹೇಳೋಬೇಕಾಗಿಲ್ಲ, ಅವರೇ ರೆಫರ್ ಮಾಡ್ಕೊಂಡು ಅವರೇ ತಗೋತಾರೆ.